ಸೊ ನೋಡ್ಬೋದು, ಅಮ್ಮ ಇನ್ನೂ ತಗೋತಾನೆ ಇದ್ದಾರೆ ಬಳೆಗಳೆಲ್ಲನೂ. ಗಾಯ್ಸ್, ಇವನು ಕರಿಯ, ಅವಳು ಕೆಂಚಿ, ಅವನು ಕರಿಯ. ಸೊ ಫೈನಲಾಗಿ ಇದೊಂದು ತಗೊಂಡ್ರು ನಮ್ಮಮ್ಮ. ಇಷ್ಟ ಆಯ್ತಾ ಇದಾರುವೆ?
ಚೆನ್ನಾಗೈತೆ ಇದು. ಅದು ಒಂದು ಸ್ವಲ್ಪ ಓಪನ್ ಆಗೋಗಿತ್ತು. ಅದಕ್ಕೆ ಅದು ವಾಪಸ್ ಮಾಡಕ್ಕೆ ಹೋಗಿದ್ದು.
ನಮ್ಮ ಪ್ರತಿಯೊಂದು ನೋಡ್ತಾರೆ. ಇವಾಗ ಇದೊಂದು ಬಾಕ್ಸ್ ಗಾಯ್ಸ್, ಇಲ್ಲ ಸ್ವಲ್ಪ ಏನಾದ್ರು ಡ್ಯಾಮೇಜ್ ಆಗಿದ್ರು ಅದು ಬೇಡ ನಮ್ಮ ಅಮ್ಮಂಗೆ. ಪೂರ್ತಿ ಕ್ಲಿಯರಾಗಿ ಅವ್ರು ಮನ್ಸು ಒಪ್ಪಬೇಕು, ಆ ಥರ ಆದರೆ ತಗೊಳ್ಳೋದು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramesh Shetty. Welcome back to my YouTube channel Ramya Shetty Vlogs. ಯಾರೆಲ್ಲ ನಿಮಿಷ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗು ಅಂತಂದರೆ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಸಾಮಾನೆಲ್ಲ ತೊಗೊಂಬರ್ಬೇಕು, ಹೂವು ಮತ್ತು ಮನೆಗೆ ಏನು ಬೇಕೋ ಅದೆಲ್ಲ ತೊಗೊಂಬರ್ಬೇಕು. ಅದಕ್ಕೋಸ್ಕರ ನಾನು ಮತ್ತು ನಮ್ಮ ಅಮ್ಮ ಇಬ್ಬರು ಹೊರಗಡೆ ಹೋಗ್ತಾ ಇದ್ವಿ. ಸೊ ಏನೇನು ತಗೋತೀವಿ ಅಂತ ತೋರಿಸ್ತೀನಿ. ಹಾಗೆ ನಮ್ಮ ಮತ್ತೆ ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡಿ, ರಮ್ಯಾ ಲೈಫ್ ಸ್ಟೈಲ್ ಬ್ಲಾಗರ್ ಅಂತ. ಸೊ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೋಟಿಫಿಕೇಷನ್ ಯಾರಿಗೂ ಅಷ್ಟು ಹೋಗ್ತಿಲ್ಲ ಅಂತ ಅನ್ಸುತ್ತೆ, ಯಾಕಂದರೆ ಸುಮಾರು ದಿನದ ವೀಡಿಯೋ ಅಪ್ಲೋಡ್ ಮಾಡಿಲ್ಲ ನಾನು. ಅದಕ್ಕೋಸ್ಕರ ನೋಟಿಫಿಕೇಷನ್ ಯಾರಿಗೂ ಹೋಗ್ತಿಲ್ಲ. ಡೈರೆಕ್ಟಾಗಿ ಹೋಗಿ ಚಾನಲ್ ಚೆಕ್ ಮಾಡಿ. ಅವಾಗ ನಾನು ವೀಡಿಯೋಸ್ ಎಲ್ಲ ಡೈಲಿ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತೊಂದು ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಹೋಗಿ ಚೆಕ್ ಮಾಡಿ. ಹಾಗೆ ನಮ್ಮ ಮರದ ಇನ್ಸ್ಟಾಗ್ರಾಮ್ ಕೂಡ ಫಾಲೋ ಮಾಡಿ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಇವರು ಬಂದು ನಮ್ಮೂರವರೇ. ಸೊ ಹಬ್ಬ ಅಡಿ ಏನಾದ್ರು ಬಂತು ಅಂದರೆ ಮನೆ ಹತ್ರಕ್ಕೆ ಬಂದು ಬಳೆ ಕೊಟ್ಬಿಟ್ಟು ಹೋಗ್ತಾರೆ. ಆಚೆ ಕಡೆ ತೊಗೋಬೋದು. ಆಚೆ ಕಡೆ ತೊಗೊಂಡ್ರೆ ಸ್ವಲ್ಪ ರಶ್ ಇರುತ್ತೆ, ನಮಗೆ ಡ್ಯಾಮೇಜ್ ಆಗಿರೋದೆಲ್ಲ ಸಿಗುತ್ತೆ ಅಂದ್ಬಿಟ್ಟು ನಾವು ಮನೆ ಹತ್ರಕ್ಕೆ ಬಂದ್ರಲ್ಲ, ಇಲ್ಲೇ ತಗೊಳ್ಳೋಣ ಅಂದ್ಬಿಟ್ಟು ನಾನು ಅಮ್ಮ ಇಬ್ಬರು ತಗೋತಾ ಇದ್ದೀವಿ. ಅಂಗಡೀಲಿ ಏನು ಸಿಗುತ್ತೆ ಐಟಮ್ಗಳು ಅದೆಲ್ಲ ಇವ್ರ ಹತ್ರ ಸಿಗುತ್ತೆ. Rubber band, clip, mehndi, hair band ಪ್ರತಿಯೊಂದು ಸಿಗುತ್ತೆ. ಅಂಗಡಿಗೆ ಹೋಗಿ ತಗೊಳ್ಳೋದು ಒಂದೇ, ಇಲ್ಲಿ ತಗೊಳ್ಳೋದು ಒಂದೇ. ಅದಕ್ಕೋಸ್ಕರ ನಾವು ಇಲ್ಲೇ ತೊಗೊಂಡ್ರಿ. ಸೊ ಇಲ್ಲೆಲ್ಲ ಸ್ವಲ್ಪ ನಿಧಾನಕ್ಕೆ ನೋಡ್ಬಿಟ್ಟು ಯಾವ್ದು ಬೇಕೋ ಅದು ತೊಗೋಬೋದು. ರಶ್ ಇರಲ್ಲ, ಏನಿರಲ್ಲ. ಅದಕ್ಕೋಸ್ಕರ ಇಲ್ಲೇ ತಗೋತಾ ಇದ್ದೀವಿ ನಾವು. ಇಲ್ಲಿ ಅಮ್ಮ ಚೆಕ್ ಮಾಡ್ತಾ ಇದ್ದಾರೆ ಯಾವ್ದು ತಗೊಳ್ಳೋದು ಏನು ಅಂತ.
ಮಗ, ಇದು 40.
40, 25, 30.
ಯಾವ ಥರದ ಎತ್ಕೊಂಡು?
ಇದೆ, ಎತ್ಕೋ. ಹ್ಞೂ, ಅದು 30 ರೂಪಾಯಿನಾ?
ಇದು ಹಸಿರು ಎತ್ಕೊಂಡು.
ಹ್ಞೂ, ಎತ್ಕೋ.
ಎಷ್ಟು ಕೊಡ್ಲಿತ್ತ ಇದು?
ಅದು 2 ಡಜನ್.
ಇಲ್ಲ ಇನ್ನೇನು, ಇವತ್ತು ಬುಧವಾರ, ನಾಳೆ ಗುರುವಾರ ಮುಗ್ದೋಯ್ತದೆ.
ಗೌರಿಗೆ ಅವ್ರಿಗೆ ಬರಲ್ವಾ?
ದೊಡ್ಡ ಸೈಜ್ ಕೊಡೋಣ.
160 ಆಯ್ತಪ್ಪ.
ಗಾಯ್ಸ್, ಇವನು ಕರಿಯ, ಅವಳು ಕೆಂಚಿ, ಅವನು ಕರಿಯ. ಸೊ ಈ ಮೂರು ನಮ್ಮ ಬೀದಿಲಿರೋ ನಾಯಿಗಳು. ನೋಡಿ ಗಾಯ್ಸ್, ಹೆಂಗೆ ಮೂರು ಹೆಂಗೆ ತಿರುಗುತ್ತೆ. ಕೆಂಚಿ. ಗಾಯ್ಸ್, ಇಲ್ಲಿ ಗೋಲ್ಕ ಇದೆ, ಹಾಗೆ ಬ್ರಷ್ ಇದೆ. ಗಾಯ್ಸ್ ನೋಡಿ, ಕ್ಲಿಪ್ಪು ಒಂದಕ್ಕೆ 20 ರೂಪಾಯಿ ಅಂತೆ. ಹ್ಞೂ.
ಸೊ ಇದೊಂದು ಕ್ಲಿಪ್ ತೊಗೊಂಡೋಗಿ ಗೈಸ್ ನಾನು.
ಇನ್ನೇನು ಬೇಕು ಇಸ್ಕೊ.
ಅಣ್ಣ, ಮೆಹಂದಿ ಕೊಡಿ. ನೋಡಿ ಹೆಂಗೆ ಕೈಗಂಡು ಕೂತಿದ್ದಾವೆ, ಬಿಸ್ಕೆಟ್ ಹಾಕ್ತಾರೆ ಅಂದ್ಬಿಟ್ಟು. ಯಾವ ಸಿಂಗ ಇದು?
ಹಾಂ, ಸಿಂಗಾಪುರ. ಇನ್ನೇನು ಕೊಡ್ಲಕ್ಕ?
ಹಿತ್ತಳೆ ಬಳೆಗಳು ಉಂಟು.
ರಾಜಸ್ಥಾನ್ ಬಳೆ ಅಂದ್ಬಿಟ್ಟು.
ಇದಾ?
ನನ್ನ ಮಗ, ಇದು ತುಂಬ ಚೆನ್ನಾಗಿದೆ.
ಸೊ ನೋಡ್ಬೋದು, ನಮ್ಮ ಅಮ್ಮ ಇನ್ನೂ ತಗೋತಾನೆ ಇದ್ದಾರೆ ಬಳೆಗಳೆಲ್ಲನೂ. ಏನು ತಗೊಂಡಮ್ಮ? ಇದು ನನಗೆ.
ಎಷ್ಟು ಬಿಟ್ಟು ಕೊಟ್ಟೆ?
ಹಾಗೆ ಇದು ನನಗೆ. ಈ ಮೂರು ನನಗೇನೆ. ಈ ಬಳೆ ಎಲ್ಲ ನಮ್ಮ ಅಮ್ಮಂಗೆ.
ಆಯ್ತು, ಬಳೆ ಎಲ್ಲ ನನಗೇನಾ?
ಅದೇ ಪೂಜೆಗೊಂದು ಸ್ವಲ್ಪ, ಅರ್ಶಿನ ಕುಂಕುಮಕ್ಕೆ ಬರ್ತಾರಲ್ಲ ಮನೆಗೆ, ಅವ್ರಿಗೊಂದು ಸ್ವಲ್ಪ.
ಕುಂಕುಮ ಕೊಡೋಕ್ಕೆ ಪೂಜೆಗೆ.
ಹ್ಞೂ, ಹೌದು. ಸೊ ಇಷ್ಟೇ. ಇದೇ ಅಂಗಡಿ ಬೀದಿಗೆ ಹೋಗಿದ್ರೆ 1 ಟು ಡಬಲ್ ಆಗಿರೋದು.
ಇವಾಗ ಹೆಂಗಿರೋ ಅಂಗಡಿ ಬೀದಿಗೆ ಹೋಗ್ಲೇಬೇಕು.
ಹೌದು.
ಹೂವು ಎಲ್ಲ ಇಸ್ಕೊಂಬರ್ಬೇಕಲ್ಲ.
ಹೋಗೋಣ ಹೋಗೋಣ.
ಹೂವು, ಬಾಳೆಹಣ್ಣು, ತೆಂಗಿನಕಾಯಿ.
ತೆಂಗಿನಕಾಯಿ 50 ರೂಪಾಯಿ ಒಂದು.
50, 60.
ಹೋದ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಅಂದರೆ ಸುಮಾರು ಐಟಮ್ಗಳು, ಸ್ಟೀಲ್ ಐಟಮ್ಗಳು ತೊಗೊಂಬಂದ್ರಿ ಅಂತ. ಸೊ ಅದು ಕಂಟಿನ್ಯೂ ಮಾಡ್ಬೋದಾಗಿತ್ತು ವ್ಲಾಗು. ತೋರಿಸ್ತಾರೆ ನಮ್ಮ ಅಮ್ಮ ಏನು ತೊಗೊಂಬಂದಿದ್ದಾರೆ ಅಂತ. ತೋರಿಸು, ಫಸ್ಟ್ ಏನು ತಗೊಂಡೆ?
ಬಕೆಟ್ ತಗೊಂಡೆ.
ಫಸ್ಟ್ ಬಕೆಟಾ?
ಬಕೆಟು.
ಹ್ಞೂ, ಚೆನ್ನಾಗೈತೆ. ಇದ್ರ ಕಾಸ್ಟ್ ಬಂದು 285 ರೂಪಾಯಿ. ಚೆನ್ನಾಗೈತೆ, ಸ್ಟೀಲ್ ಐಟಮ್ ಇದುವೆ. ಹಾಗೆ ಇದಂತೂ ಹೇಳಲೇಬೇಕು, ಒಂದು ಸುಮಾರು ತಿಂಗಳಿಂದ ವರ್ಷಗಳಿಂದ ತಗೊಳ್ಳೋ ತಗೊಳ್ಳೋ ಅಂತಂದಿದ್ದೆ ನಮ್ಮನ್ನು, ತಗೊಳ್ಳಿಲ್ಲ. ಏಂತಕ್ಕೆ ಏಂತಕ್ಕೆ ಅಂತ ಕೇಳ್ತಿದ್ರು. ಇವಾಗ ಕೊನೆಗೂ ಆ ಕಾಲ ಬಂತು, ಅದಕ್ಕೋಸ್ಕರ ನಮ್ಮಂತೂ ಹಠ ಮಾಡಿ ತೆಗೆಸ್ಕೊಂಡೆ. ಇದ್ರ ಕಾಸ್ಟ್ ಬಂದು 285 ಸೇಮ್. ಇದಕ್ಕೊಂದೇ ಪ್ರೈಸು, ಇದಕ್ಕೆ ಒಂದೇ ಪ್ರೈಸು. ಇದು ಓಪನ್ ಮಾಡಮ್ಮ. ನಂಗೆ ತುಂಬ ಇಷ್ಟ. ನಾನು ಕಾಲೇಜ್ಗೆ ಹೋಗೋ ಟೈಮಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ತೊಗೊಂಬರೋ, ನಾನು ಬರೀ ಒಂದೇ ಒಂದು ಬಾಕ್ಸ್ ಇಟ್ಕೊಂಡು ಹೋಗ್ತಿದ್ದೆ ಅಷ್ಟೇ. ಅದು ಯಾವ ಥರ ಅಂತಂದರೆ, ಈ ಥರ ಬಾಕ್ಸ್ಗಳು, ಸಿಂಗಲ್ ಸಿಂಗಲ್ ಬಾಕ್ಸ್ಗಳು ಸುಮಾರಿದೆ ನಮ್ಮ ಮನೇಲಿ. ಸೊ ಅದಕ್ಕೋಸ್ಕರ ಈ ಥರ ಒಂದು ಕ್ಯಾರಿಯರ್ ಬೇಕು ಅಂದ್ಬಿಟ್ಟು ತೆಗೆಸ್ಕೊಂಡೆ. ನೋಡಿ, ನಮ್ಮ ಅಪ್ಪ ರಮ್ಯಾ 4/8/2025 ಅಂತ ಡೇಟ್ ಹಾಕಿಸ್ಬಿಟ್ಟವ್ರೆ, ಮಿಸ್ ಆಗೋಗುತ್ತೆ ಬಾಕ್ಸು ಅಂದ್ಬಿಟ್ಟು. ಸೊ ಇದಂತೂ ತುಂಬ ಇಷ್ಟ ಆಯಿತು ನನಗೆ. ಇದು ಓಪನ್ ಮಾಡಮ್ಮ. ನಮ್ಮ ಅಮ್ಮ ರೇಗಿಸ್ತಿದ್ರು, ಇನ್ಯಾವ ಕಾಲೇಜ್ಗೆ ಹೋಗ್ತೀಯ ನೀನು ಏಂತಕ್ಕೆ ಅಂತ. ಇದಕ್ಕೆ ಚಪಾತಿ ಹಾಕ್ಕೋಬೋದು, ಇದಕ್ಕೆ ಗೊಜ್ಜು ಹಾಕ್ಕೋಬೋದು. ಸೊ ನಂಗೆ ತುಂಬ ಇಷ್ಟ. ನಮ್ಮ ಬೇಡ ಅಂತಂತಿದ್ರು, ಅಂಥದ್ರಲ್ಲಿ ಹಠ ಮಾಡಿ ತೆಗೆಸ್ಕೊಂಡೆ. ಚೆನ್ನಾಗಾಯ್ತಾ?
ಚೆನ್ನಾಗೈತೆ. ನಂಗೆ ಮೂರು ಬಾಕ್ಸ್ಗಳ್ದು ಐತೆ. ಅವಾಗ ಮೂರು ಬಾಕ್ಸ್ ಬರ್ತಾಯಿತ್ತು, ಇವಾಗ ಎರಡು ಬಾಕ್ಸ್ ಅಂತ. ಅವಾಗಿಂದನೂ ಐತೆ ಎರಡು.
ಅದು ಐತೆ, ಆದರೆ ಮೂರು ಎಂತಕ್ಕೆ, ನಂಗೆ ಎರಡೇ ಸಾಕು ಅಂದ್ಬಿಟ್ಟು ಇದು ತೆಗೆಸ್ಕೊಂಡೆ ನಾನು. ಚೆನ್ನಾಗೈತೆ, ನಂಗೆ ತುಂಬ ಇಷ್ಟ ಆಯಿತು. ಕ್ಯೂಟಾಗಿ ಚೆನ್ನಾಗೈತೆ. ಈ ಥರ ಲಾಕ್ ಮಾಡೋದಷ್ಟೇ. ಫಸ್ಟು ಸ್ಟಾರ್ಟಿಂಗ್ ನಮ್ಮ ಅಮ್ಮಂಗೆ ಗೊತ್ತಾಗಲಿಲ್ಲ, ಅಲ್ಲಿ ಹೇಳ್ಕೊಟ್ರು ಆಮೇಲೆ. ನಮಗೂ ಅಷ್ಟು ಗೊತ್ತಿಲ್ಲ, ಯಾವಾಗಲೂ ಕ್ಯಾರಿಯರ್ ಯೂಸ್ ಮಾಡಿಲ್ವಲ್ಲ ಇತ್ತಮ್ಮ, ಅಷ್ಟು ಯೂಸ್ ಮಾಡಿಲ್ವಲ್ಲ, ಅದರಿಂದ ಗೊತ್ತಾಗಲಿಲ್ಲ. ಅಲ್ಲಿ ಯಾವುದೇ ವಸ್ತು ಆದರೂ ಅಷ್ಟೇ, ಸ್ವಲ್ಪ ತಗೊಂಡಾಗ ಅಷ್ಟು ಗೊತ್ತಾಗಲ್ಲ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸೊ ಇದೊಂದು ಕ್ಯೂಟಾಗಿ ಚೆನ್ನಾಗಿದೆ ಅಲ್ವಾ?
ನೆಕ್ಸ್ಟು ಒಗ್ಗರಣೆ ಮಾಡೋಕ್ಕಿರಲಿಲ್ಲ ನಮ್ಮ ಮನೇಲಿ, ಅದಕ್ಕೋಸ್ಕರ ಇದೊಂದು ತೊಗೊಂಡ್ರಿ. ಇದು 200 ಅನಿಸುತ್ತೆ ಸಮಥಿಂಗು, ಗೊತ್ತಿಲ್ಲ, 200.
200 ರೂಪಾಯಿ.
ನಾನು ಇಂಗ್ಲೀಷಲ್ಲಿ ಹೇಳ್ತೀನಿ, ಕನ್ನಡದಲ್ಲಿ ಹೇಳದೆ ಅಷ್ಟೇ. ನೆಕ್ಸ್ಟು ಇದೊಂದು ಬಾಣಲಿ, ಇದೆಷ್ಟಿದು? 365 ರೂಪಾಯಿ. ಚೆನ್ನಾಗೈತೆ, ಎಲ್ಲ ಅಫೋರ್ಡಬಲ್ ಪ್ರೈಸಲ್ಲಿ ಸಿಕ್ಕಿದೆ, ಚೆನ್ನಾಗಿದೆ, ನಮಗಂತೂ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಬಂದರೆ ದೀಪಾವಳಿ ಕಂಬ. ನಮಗೆ ದೀಪಾವಳಿ ಕಂಬ ಅಂದರೆ ತುಂಬ ಇಷ್ಟ. ಇದು ಬಂದು 1800 ರೂಪಾಯಿ. ಚೆನ್ನಾಗಿದೆ ಇದು ಅಷ್ಟೇ. ಜಾಯಿಂಟ್ ಮಾಡಮ್ಮ, ಎಷ್ಟುದ್ದ ಬರುತ್ತೆ ನೋಡೋಣ. ನಮ್ಮ ಅಮ್ಮಂಗೆ ಇದು ಪೂಜೆ ಸಾಮಾನೆಲ್ಲ ಒಪ್ಸೋಕ್ಕಾಗಲ್ಲ, ಅವ್ರಿಗೆ ಮನಸ್ಸು ಒಪ್ಪಿ ಹ್ಞೂ ತಗೋತೀನಿ ಅಂದರೆ ಮಾತ್ರ ತಗೋಬೇಕು. ಇದು ಎರಡನೇ ದೀಪಾವಳಿ ಕಂಬ ಅಲ್ವಮ್ಮ? ಮೊದಲೊಂದು ತಗೊಂಬಂದ್ಬಿಟ್ಟು ವಾಪಸ್ ಮಾಡ್ತು ನಮ್ಮ ಹೋಗ್ಬಿಟ್ಟು, ನಂಗೆ ಇಷ್ಟ ಆಗಿಲ್ಲ ಅಂದ್ಬಿಟ್ಟು. ಇದು ಬಂದು ಎರಡನೇದು. ಸೊ ಫೈನಲಾಗಿ ಇದೊಂದು ತಗೊಂಡ್ರು ನಮ್ಮಮ್ಮ. ಇಷ್ಟ ಆಯ್ತಾ ಇದಾರುವೆ?
ಚೆನ್ನಾಗೈತೆ ಇದು. ಅದು ಒಂದು ಸ್ವಲ್ಪ ಓಪನ್ ಆಗೋಗಿತ್ತು, ಅದಕ್ಕೆ ಅದು ವಾಪಸ್ ಮಾಡಕ್ಕೆ ಹೋಗಿದ್ದು.
ನಮ್ಮಮ್ಮ ಪ್ರತಿಯೊಂದು ನೋಡ್ತಾರೆ. ಇವಾಗ ಇದೊಂದು ಬಾಕ್ಸ್ ಗೈಸ್, ಇಲ್ಲೊಂದು ಸ್ವಲ್ಪ ಏನಾದ್ರು ಡ್ಯಾಮೇಜ್ ಆಗಿದ್ರು ಅದು ಬೇಡ ನಮ್ಮ ಅಮ್ಮಂಗೆ, ಪೂರ್ತಿ ಕ್ಲಿಯರಾಗಿ ಅವ್ರ ಮನ್ಸು ಒಪ್ಪಬೇಕು, ಆ ಥರ ಆದರೆ ತಗೊಳ್ಳೋದು. ಸೊ ಎರಡು ತಗೋಬೋದಾ ಆ ದುಡ್ಡಿಗೆ? ನಾವು ಅಮ್ಮಂಗೆ ಏನು ಇಷ್ಟ ಆಯ್ತೋ ಗೊತ್ತಿಲ್ಲ, ಈ ದೀಪಾವಳಿ ಕಂಬ ಮಾತ್ರ ಇಷ್ಟ ಆಯ್ತಲ್ವ ಮನೆಗೆ?
ದೀಪಾವಳಿ ಕಂಬ ಚೆನ್ನಾಗೈತೆ.
ಕ್ಯೂಟಾಗಿ ಚೆನ್ನಾಗೈತೆ ಮೇಡಮ್. ಇನ್ನೇನು ತಗೊಂಡಮ್ಮ?
ಅಷ್ಟೇ ಆಗ ಬಳೆಗಳು ಮನೆ ತಾನೇ ಬಂದಿತ್ತು, ಬಳೆ ಇಸ್ಕೊಂಡ್ವಿ. ಈ ಸಾಮಾನೆಲ್ಲ ಹೋಗಿ ಇಸ್ಕೊಂಬಂದ್ವಿ.
ಇದು
ಚಿಕ್ಕ ಬಕೆಟ್ ಇರಲಿಲ್ಲ, ಏನಕ್ಕಾರ ಇರಲಿ ಅಂತ ಅಂದ್ಬಿಟ್ಟು ಚಿಕ್ಕ ಬಕೆಟ್ ಇಸ್ಕೊಂಬಂದ್ವಿ. ಹಾಗೆ ಇದು ಒಗ್ಗರಣೆಗೆ ಒಂದಿರಲಿಲ್ಲ.
ಆಮೇಲೆ ಆಮೇಲೆ ಹೆಂಗೆ ಗೊತ್ತಾ ಗೈಸ್, ಒಗ್ಗರಣೆದು ಇರಲಿಲ್ಲ ಈ ಥರದ್ದು, ಅದಕ್ಕೋಸ್ಕರ ಈ ಥರ ತಪ್ಪಲೆ ಇದು ತಪ್ಪಲೆಲ್ಲ ಒಗ್ಗರಣೆ ಮಾಡೋರಿ, ಮಾಡೋ ಸ್ವಲ್ಪಕ್ಕೆ ಅಷ್ಟು ದಪ್ಪ ಎತ್ಕೊಳ್ಳೋರಿ ತಪ್ಪಲೆನ.
ಸ್ಟೀಲ್ ಸೌಟ್ಲೆ ಎತ್ಕೊಂಡು ಒಗ್ಗರಣೆ.
ಅದೆಲ್ಲ ಕಪ್ಪಗೆ ಸುತ್ಕೊಳ್ಳೋದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ಸಹಿತ ನಮ್ಮ ಅಮ್ಮ ಇದು ತಗೊಟ್ರು ನನಗೆ. ಎಲ್ಲ ಇಷ್ಟ ಆಯ್ತಾ? ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಹೊಸ ಹೊಸ ಐಟಮ್ಗಳೇ ಬಂತು.
ಸದ್ಯ ಮಹಾತಾಯಿ ಹಂಗೆ ಕೊಡ್ತಾ ಇಲ್ಲಿ ಒಂದೊಂದು.
ಇದನ್ನ ಓದಿಲ್ಲ ಅಡ್ಜಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಬೇಡ ಅಂದ್ಬಿಟ್ಟು ಇವಾಗ ಸಪ್ರೇಟಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇಷ್ಟೇ ಗೈಸ್. ಸೊ ನಾವು ಬಳೆ ಎಲ್ಲ ಆಚೆ ಕಡೆ ಹೋಗಿ ತಗೊಂಬರೋಣ ಅಂತ ಅಂದ್ಕೊಂಡ್ರಿ, ಆದರೆ ಮನೆ ಮುಂದೆನೇ ಬಂದರು. ಮಾಮೂಲಿ ಅವರು ಬರ್ತಾನೆ ಇರ್ತಾರೆ. ಸೊ ಅವ್ರಿಗೆ ನಾವು ಹಳೆ ಕಸ್ಟಮರ್ ಅಂತಲೇ ಹೇಳ್ಬೋದು, ಹಬ್ಬಗಳಿಗೆಲ್ಲ ಬಂದ್ಬಿಡ್ತಾರೆ ಮನೆ ಹತ್ರಕ್ಕೇ. ಸೊ ಅದಕ್ಕೋಸ್ಕರ ಇಲ್ಲೇ ತೊಗೊಂಡ್ರಿ. ಅಲ್ಲಿ ಅಂಗಡಿ ಬೀದಿಲಿ ಹೋದ್ರೆ ಇವಾಗ ಏನಂತಂದರೆ ಫುಲ್ ರಶ್ ಇರುತ್ತೆ, ಆಮೇಲೆ ನಾವು ಬೇಕಾಗಿರೋ ಬಳೆಗಳು ತೋರಿಸಲ್ಲ ಅಷ್ಟು, ಆಮೇಲೆ ಡ್ಯಾಮೇಜ್ ಆಗಿರೋ ಬಳೆಗಳು ಇರ್ತದೆ. ಅದಕ್ಕೋಸ್ಕರ ಮನೆ ಮುಂದೆನೇ ಬಂದರೆ ನಮ್ಗೆ ಹೆಂಗೆ ಬೇಕೋ ಹಂಗೆ ನೋಡಿ ತೊಗೋಬೋದು, ಅದಕ್ಕೋಸ್ಕರ ನಾವು ಇಲ್ಲೇ ತೊಗೊಂಡ್ರಿ. ಸೊ ಇವಾಗ ಇದೇನು ಮಾಡಬೇಕು ಅಂತಂದರೆ ಏನು ಮಾಡಬೇಕಮ್ಮ ಇದೆಲ್ಲನೂ?
ಎಲ್ಲ ಹುಳಿ ಹಾಕ್ಬಿಟ್ಟು ಎತ್ತು ಮಾಡಬೇಕು.
ಅಮ್ಮ ಪ್ರತಿಯೊಂದು ಅಷ್ಟೇ, ಆಚೆ ಕಡೆ ಏನೇ ತಗೊಂಬಂದ್ರು ನಿಂಬೆಹಣ್ಣಲ್ಲಿ ಹುಳಿ ಹಾಕ್ಬಿಟ್ಟು ಆಮೇಲೆ ಎತ್ಕೊಳ್ಳೋದು. ಸೊ ಇದೆಲ್ಲ ಹುಳಿ ಹಾಕಬೇಕು.